सागर का पानी घाघर में भरा नहीं जाता, सागर का पानी घाघर में भरा नहीं जाता, दिल की बात होठों से कहा नहीं जाता.
वाह
शुक्रिया शुक्रिया शुक्रिया। ರೀ ಶರೀಫ್ರೆ, ಬನ್ರಿ ಇಲ್ಲೇ.
ಅಸ್ಸಲಾಂ ಅಲೈಕುಂ ಇಬ್ರಾಹಿಂ ಭಯ್ಯ.
ಹಾ ಹಾ, ವಾಲೇಕುಮ್ ಸಲಾಂ.
ಓಹೋ, ನಿಮ್ಮ ಗುರುಗಳು ಹೋದ ಮೇಲೆ ನಮ್ಮ ಪದ್ಧತಿ ನಮ್ಮ ಸಂಪ್ರದಾಯ ಈಗ ನೆನಪಿಗೆ ಬಂತು ನಿಮಗೆ.
ಎಲ್ಲ ಮತಗಳಲ್ಲಿರೋ ಸಂಪ್ರದಾಯಗಳು ಪದ್ಧತಿಗಳು ಒಂದೇ. ಆಚರಣೆಯಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಕಂಡ್ರು ಉದ್ದೇಶ ಮಾತ್ರ ಒಂದೇ ಅಲ್ವೇ?
ಎಲ್ಲ ಒಂದೇ ಅಂದ ಮೇಲೆ ನಿಮ್ಮ ಗುರುಗಳ ಶರೀರನ ದಫನ್ ಮಾಡದೆ ಯಾಕೆ ದಹನ ಮಾಡಿದ್ರಿ?
ದಫನ್ ಮಾಡಿದ್ರು ದಹನ ಮಾಡಿದ್ರು ಆ ದೇಹ ಪಂಚಭೂತಗಳಲ್ಲಿ ಐಕ್ಯವಾಗೋದಿಕ್ಕೆ ತಾನೇ. ಅದನ್ನೇ ನಾನು ಆಚಾರದಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಕಂಡ್ರು ಉದ್ದೇಶ ಮಾತ್ರ ಒಂದೇ ಅಂತ ಹೇಳಿದ್ದು.
ಆಯ್ತಾಯ್ತು, ನೀನು ನಮ್ಮ ಮತಕ್ಕೆ ಸೇರಿದವನಾದ್ರೂ ಆ ಮತದ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀಯಾ, ಅದರಿಂದ ನಿನಗೆ ನಮ್ಮಲ್ಲಿ ಸ್ಥಾನ ಇಲ್ಲ.
ನೀನು ಮಸೀದಿಗೂ ಬರಬಾರ್ದು, ಈ ಬೀದಲ್ಲೂ ಅಡ್ಡಾಡಬಾರ್ದು.
ಮನುಷ್ಯರು ಕಲ್ಪಿಸಿಕೊಂಡಿರುವ ಜಾತಿ ಮತ ಬೀದಿಗಳಿಗೂ ಅಂಟಿಕೊಂಡಿದೆ. ಇದು ಅಗ್ರಹಾರ, ಇದು ಈ ಕುಲದವರ ಬೀದಿ, ಇದು ಆ ಮತದವರ ಬೀದಿ ಅಂತ ಎಲ್ಲೆಗಳನ್ನ ಏರ್ಪಡಿಸಿಕೊಂಡಿರೋದು ಎಂಥ ಮೂರ್ಖತನ.
ನಾವು ಹೇಳ್ತಿರೋದು ನಿನಗ್ ಮಾತ್ರ, ಬೇರೆಯವರಿಗೆಲ್ಲ.
ಮತ್ತೆ ನೀನು ನಮಗೆ ಮುಖ ತೋರಿಸಬೇಡ. ತೊಲಗ ಇಲ್ಲಿಂದ.
ಕ್ಯಾ ಪಾಗಲ್ ಆದ್ಮಿ.
ಅಲ್ಲ ರೀ ಶ್ಯಾಮ್ ಭಟ್ರೆ, ಗೋವಿಂದ ಭಟ್ರಿಂದ ನಮ್ಗೆ ಯಾವ ಫಲನೂ ಸಿಕ್ಲಿಲ್ವಲ್ಲ?
ಸಿಕ್ತಲ್ಲ.
ಏನು?
ಅದೇ ಕಪ ತುಂಬಿದ ಮುಚ್ಚಳ.
ಬಡ್ಕೋಬೇಕು. ಅಯ್ಯೋ, ಅದನ್ನ ಹಿಡ್ಕೊಂಡು ಮನೆ ಮನೆ ಬೀದಿ ಬೀದಿ ತಿರ್ಗಂತೀರ ಅಮ್ಮ ಅಮ್ಮ ಅಂತ.
ಶರೀಫ್ ಸಾಬ್ರು ಬರ್ತಾ ಇದ್ದಾರೆ.
ಹಾ ಹಾ, ಗೋವಿಂದ ಭಟ್ರು ಇದ್ರು ಇಷ್ಟು ದಿವಸ ಇವನ ಮೆರೆದಾಟ ನಡೀತಾ ಇತ್ತು. ನೋಡ್ತಾ ಇರಿ, ಇವನ್ನ ಈ ಊರ್ ಬಿಟ್ಟು ಕಳಿಸೇ ಕಳಿಸ್ತೀನಿ.
ಅದೇನ್ ಮಾಡ್ತೀರ ಮಾಡಿ, ಬರ್ತಾ ಇದ್ದಾರೆ ನೋಡಿ.
ಶರೀಫ್ ಸಾಹೇಬ್ರೆ, ಶರೀಫ್ ಸಾಹೇಬ್ರೆ, ನಿಮ್ಮ ಗುರುಗಳು ಈ ಲೋಕನೇ ಬಿಟ್ಟು ಹೋದ್ರು. ನೀವು ಯಾವಾಗ ನಮ್ಮ ಊರ್ ಬಿಟ್ಟು ಹೋಗ್ತೀರಾ?
ಈ ಊರೇ ನಮ್ಮ ಗುರುಗಳ ಗುಡಿ. ಈ ಗುಡಿಯಲ್ಲಿ ಸೇವೆ ಮಾಡ್ಕೊಂಡಿರ್ತೀನಿ.
ಅಲ್ಲಪ್ಪ, ಈ ಗುಡಿಯಲ್ಲಿ ದೇವ್ರೇ ಇಲ್ವಲ್ಲ, ಅಂದಾಗ ಸೇವೆ ಎಲ್ಲಿಂದ ಮಾಡ್ತೀಯಾ?
ದೇಹವಿಲ್ದಿದ್ರು ನಮ್ಮ ಗುರುಗಳ ಆತ್ಮ ಇಲ್ಲಿದೆಯಲ್ಲ.
ಆ ಆತ್ಮ ಎಂದೋ ಪರಮಾತ್ಮನಲ್ಲಿ ಸೇರಿ ಹೋಗಿದೆಯಲ್ಲೋ ಹುಚ್ಚಪ್ಪ.
ಆತ್ಮ ಪರಮಾತ್ಮ ಒಂದು ಸೇರಿದ ಪವಿತ್ರ ಸ್ಥಾನ ಈ ಕಳಸ. ನಾನು ಇಲ್ಲೇ ಇದ್ದು ಆತ್ಮ ಸಾಕ್ಷಾತ್ಕಾರದಿಂದ ಆ ಪರಮಾತ್ಮನನ್ನ ಸೇರ್ಕೋತೀನಿ.
ನೋಡಪ್ಪ, ನೀನು ಆತ್ಮಜ್ಞಾನಿ ಅನ್ನೋದು ನಿಜ.
ನೀನು ನಿನ್ನ ಜ್ಞಾನಾಗ್ನಿಯಿಂದ ಜ್ವಾಲಾಗ್ನಿ ತರಿಸಿ ನಿಮ್ಮ ಗುರುಗಳ ಶವ ಸಂಸ್ಕಾರ ಮಾಡಿದ್ದು ನಿಜ.
ನಮ್ಮ ಮಂತ್ರಗಳಲ್ಲಿ ನೀನು ಸಿದ್ಧಿ ಹೊಂದಿದ್ದು ನಿಜ.
ಇಷ್ಟು ವರ್ಷಕ್ಕೆ ನಮ್ಮ ರಾಮ್ ಭಟ್ರು ನಿಜ ಹೇಳ್ತಿರೋದು ನಿಜ.
ನೀನು ನಮ್ಮ ಧರ್ಮ ಪಾಲಿಸಿದ್ರು ನಿನ್ನ ಜಾತಿನ ಬೇರೆ, ನಿನ್ನಂಥವನು ಇಲ್ಲಿರಬಾರ್ದು.
ಧರ್ಮ ಜಾತಿ ಬೇರೆ ಬೇರೆ ಏನು?
ಹೌದು.
ಧರ್ಮ ಅಂದ್ರೆ ನಿಮಗೆ ಗೊತ್ತಾ?
ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಇಟ್ಕೋ, ನಿನಗ್ ಗೊತ್ತಾ?
ಗೊತ್ತು.
ಧರ್ಮ ಅಂದ್ರೆ ಏನಪ್ಪಾ?
ಅದನ್ನ ವಾಕ್ಯಗಳಲ್ಲಿ ಹೇಳು ಅಥವಾ ವ್ಯಾಖ್ಯಾನ ಮಾಡ್ಲು?
ನಿಮ್ಮ ವ್ಯಾಖ್ಯಾನ ಕೇಳಿ ನಮ್ಮ ತಲೆ ಕೆಡಿಸ್ಕೊಳ್ಳೋಷ್ಟು ಪುರುಸೊತ್ತು ನಮ್ಗಿಲ್ಲ.
ಯಾಕಂದ್ರೆ ನಮ್ಮ ತಲೆ ಬಹಳ ದೊಡ್ಡದು, ಆ ತಲೆಯೊಳಗಿರೋ ಮಿದುಳು ಬಹಳ ಚಿಕ್ಕದು. ನಿಮ್ಮ ವ್ಯಾಖ್ಯಾನ ತುಂಬಿಸ್ಕೊಳ್ಳೋಷ್ಟು ಜಾಗ ಇಲ್ಲ.
ಯಾರಿಗೂ ನೋವನ್ನುಂಟು ಮಾಡದೆ ಬಾಳೋದೇ ಧರ್ಮ. ಸಮಾನತೆಯ ಹಾದಿಯಲ್ಲಿ ನಡೆಯೋದೇ ಧರ್ಮ. ಆತ್ಮವತ್ ಸರ್ವಭೂತಾನಿ ಯಃ ಪಶ್ಯತಿ ಸಃ ಪಂಡಿತಃ. ಎಲ್ಲರನ್ನೂ ತನ್ನಂತೆ ನೋಡುವವನೇ ಜ್ಞಾನಿ ಅನ್ನೋ ಥರ ನಡೆಯೋದೇ ಧರ್ಮ. ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ ಅನ್ನೋ ಭಾವನೆಯಿಂದ ನಡೆಯೋದೇ ಧರ್ಮ. ಈ ಧರ್ಮಕ್ಕೆ ಜಾತಿ ಮತಗಳಿಲ್ಲ, ಎಲ್ಲೆಗಳಿಲ್ಲ.
ಓ, ಇಷ್ಟೇನಾ? ಇದು ನಮಗೂ ಗೊತ್ತು,
ಆದ್ರೆ ನಾವು ಆಚರಣೆಗೆ ತಂದಿಲ್ಲ ಅಷ್ಟೇ.
ಅಷ್ಟೇ. ನೋಡು, ನೀನು ಈ ಊರಲ್ಲಿದ್ರು ನಮ್ಮ ದೇವಸ್ಥಾನಕ್ಕೆ ಬರ್ಕೂಡುದು,
ನಮ್ಮ ಜನರ ಜೊತೆ ಮಾತಾಡಬಾರ್ದು,
ಹ್ಮ್,
ನಮ್ಮ ಅಗ್ರಹಾರದ ಕಡೆ ಬರಲೇಬಾರದು.
ಹೌದು. ಗೊತ್ತಾಯ್ತಲ್ಲ? ಗೊತ್ತಾಯ್ತಲ್ಲ? ನಮ್ಮ ಊರು ಬಿಟ್ಟು ತೊಲಗು ತೊಲಗು.
ಗುರುನಾಥ ಗೋವಿಂದ.
ನೀನು ನಮ್ಮ ಧರ್ಮ ಪಾಲಿಸಿದ್ರು ನಿನ್ನ ಜಾತಿನ ಬೇರೆ, ನಿನ್ನಂಥವನು ಇಲ್ಲಿರಬಾರ್ದು.
ಆಯ್ತಾಯ್ತು, ನೀನು ನಮ್ಮ ಮತಕ್ಕೆ ಸೇರಿದವನಾದ್ರೂ ಆ ಮತದ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀಯಾ. ಅದರಿಂದ ನಿನಗೆ ನಮ್ಮಲ್ಲಿ ಸ್ಥಾನ ಇಲ್ಲ.
ನೋಡೋ, ನೀನು ಈ ಊರಲ್ಲಿದ್ರು ನಮ್ಮ ದೇವಸ್ಥಾನಕ್ಕೆ ಬರ್ಕೂಡುದು,
ನಮ್ಮ ಜನರ ಜೊತೆ ಮಾತಾಡಬಾರ್ದು,
ಹ್ಮ್,
ನಮ್ಮ ಅಗ್ರಹಾರದ ಕಡೆ ಬರಲೇಬಾರದು.
ಹೌದು, ಗೊತ್ತಾಯ್ತಲ್ಲ? ಗೊತ್ತಾಯ್ತಲ್ಲ? ನಮ್ಮ ಊರು ಬಿಟ್ಟು ತೊಲಗು. ನಮ್ಮ ದೇವಸ್ಥಾನಕ್ಕೆ ಬರ್ಕೂಡುದು.
ನಮ್ಮ ಜನರ ಜೊತೆ ಮಾತಾಡಬಾರ್ದು.
ನಮ್ಮ ಅಗ್ರಹಾರದ ಕಡೆ ಬರಲೇಬಾರದು.
ನೀನು ಮಸೀದಿಗೂ ಬರಬಾರ್ದು, ಈ ಬೀದಲ್ಲೂ ಅಡ್ಡಾಡಬಾರ್ದು.